ಹಾಂ, ಹೇಳ್ರಪ್ಪ, ಹೇಳ್ರ.
ವಿಡಿಯೋ ಮಾಡ್ತಾಯಿದ್ದೀನಿ, ವಾಯ್ಸ್ ಕ್ಲಿಯರ್ ಬರ್ತಿಲ್ಲ, ಬ್ಯಾಕ್ಗ್ರೌಂಡಲ್ಲಿ ತುಂಬ ನಾಯ್ಸ್ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಬೇಜಾರಾಗಿದ್ದೀರಾ?
ಏನು ಹೇಳಲ್ಲ, ಯಾಕೆ ಹೇಳ್ಬೇಕು?
ಕಂಪ್ಲೀಟ್ಲಿ ಈ ವಿಡಿಯೋನ ನೋಡಿ, ಇದ್ರ ಬಗ್ಗೆ ತಿಳ್ಕೊಳ್ಳಿ. ಆಮೇಲೆ ನಿಮಗೆ ಬೇಕು ಅನಿಸಿದರೆ ತಗೋಸ್ಕೊಳ್ಳಿ. ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ಯಾವುದೇ ರೀತಿಯ ಒಂದು ಪ್ರಮೋಷನ್ ವಿಡಿಯೋ ಆಗಿಲ್ಲ, ಏನಿಲ್ಲ.
ಚೆನ್ನಾಗಿ ಹೇಳಿದ್ರಿ.
ನನಗೆ ಒಂದು ಇಷ್ಟ ಆಗಿದ್ದು ಈ microphone, ಅದಕ್ಕೋಸ್ಕರ ಇದ್ರ ಬಗ್ಗೆ ರಿವ್ಯೂ ಕೊಡ್ತಾ ಇದ್ದೀನಿ, ಹಾನೆಸ್ಟ್ ರಿವ್ಯೂ ಕೊಡ್ತಾ ಇದ್ದೀನಿ. ಕೊನೆವರೆಗೂ ಕೂಡ ಈ ವಿಡಿಯೋ ನೋಡಿ, ಯೂಸ್ಫುಲ್ ಆದರೆ ಶೇರ್ ಮಾಡಿ, ತಗೊಳ್ಳಿ, ಯೂಸ್ ಮಾಡ್ಕೊಳ್ಳಿ ಈ ಒಂದು ವಿಡಿಯೋನ. ಹಾಯ್, ಎಲ್ರಿಗೂ ನಮಸ್ಕಾರ. Welcome back to my channel Love Boys Adda YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ, ಸುಸ್ವಾಗತ. ಎಲ್ಲರೂ ನೋಡ್ತಾ ಇದ್ದೀರಾ, ಎಸ್, digitech ಕಡೆಯಿಂದ ಹೊಸದಾಗಿ ಒಂದು ವೈರ್ಲೆಸ್ ಮೈಕ್ರೋಫೋನ್ನ ತರಿಸಿದ್ದೀನಿ. ಅದು ಯಾವ ಥರ ಇದೆ ಅಂತ ಹೇಳ್ಬಿಟ್ಟು ಇವತ್ತು ರಿವ್ಯೂ ಮಾಡೋಣ. ಆ್ಯಕ್ಚುಲಿ ಇದನ್ನು ಮುಂಚೆಲೇ ಅನ್ಬಾಕ್ಸಿಂಗ್ ಮಾಡಿದ್ದೆ, ಯೂಸ್ ಮಾಡಿದ್ದೀನಿ. ಯಾವ ಥರ ಇದ್ರ ಫ್ಯೂಚರ್ಸ್ ಎಲ್ಲ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಇವತ್ತು ನಿಮಗೆ ಇದನ್ನು ತಿಳಿಸ್ಕೊಡ್ತೀನಿ. ತುಂಬ ಚೆನ್ನಾಗಿದೆ. ಇದನ್ನು ಸ್ಮಾರ್ಟ್ಫೋನು ಮತ್ತು DSLR ಕ್ಯಾಮ್ರಾಗಳಿಗೂ ಕೂಡ ಯೂಸ್ ಮಾಡ್ಬೋದು ಈ ಒಂದು ಮೈಕ್ರೋಫೋನ್ನ. ವೈರ್ಲೆಸ್ ಆಗಿರುತ್ತೆ ಇದು ಕಂಪ್ಲೀಟ್ಲಿ, ತುಂಬ ಚೆನ್ನಾಗೈತೆ. ಆ್ಯಂಡ್ ಇದರಲ್ಲಿ ಕೊಟ್ಟಿದ್ದಾರೆ, ತುಂಬ ಫ್ಯೂಚರ್ಸ್ ಇದೆ. ನಾಯ್ಸ್ ಕ್ಯಾನ್ಸಲೇಷನ್ ಆಗಿರ್ಬೋದು, ಆಮೇಲೆ ಸೌಂಡ್ ಕ್ಯಾಪ್ಚರ್ 360 ಡಿಗ್ರಿ ಕೂಡ ಸೌಂಡ್ ಕ್ಯಾಪ್ಚರ್ ಮಾಡುತ್ತೆ. ರಿಯಲ್ ಟೈಮ್ ಮಾನಿಟರಿಂಗ್ ಇದೆ. ಮತ್ತು 8 ಅವರ್ಸ್ ತನಕ ರನ್ ಟೈಮ್ ಕೊಟ್ಟಿದ್ದಾರೆ. ಇದು ತುಂಬ ಯೂಸ್ಫುಲ್ಲು ಒಂದು ಯೂಟ್ಯೂಬ್ ವೀಡಿಯೋ ಮಾಡೋರಾಗಿರ್ಬೋದು, ತುಂಬ ಲಾಗ್ ಮಾಡ್ತಾಯಿರ್ತಾರಲ್ಲ ಅವರಿಗೆಲ್ಲರಿಗೂ ಕೂಡ ಒಂದು ಯೂಸ್ಫುಲ್ಲು. ಯಾಕೆಂದರೆ 8 ಅವರ್ಸ್ ತನಕ ಇರುತ್ತೆ. ಮತ್ತು 10 ಅವರ್ಸ್ ಕೂಡ ಕೊಟ್ಟಿದ್ದಾರೆ. ಅಂದರೆ ಏನೋ ಒಂದು ಟ್ರಾನ್ಸ್ಮಿಟರು ರಿಸೀವರ್ ಇದೆ, ಅವೆರಡರದ್ದು ಕೂಡ ರನ್ ಟೈಮ್ ಕೊಟ್ಟಿದ್ದಾರೆ. ಆಮೇಲೆ ಇದು ಕಂಪ್ಲೀಟ್ಲಿ 50 ಮೀಟರ್ಸ್ ತನಕ ವೈರ್ಲೆಸ್ ಆಗಿ ಕೆಲಸ ಮಾಡುತ್ತೆ. ಅಂದರೆ ಕಾಸ್ಟ್ಲಿ ತೊಗೊಂಡಷ್ಟು ತುಂಬ ಲಾಂಗ್ ರೇಂಜ್ ಮೈಕ್ರೋಫೋನ್ಗಳು ಸಿಗ್ತವೆ. ಅಂದರೆ ಕಾಸಿಗೆ ತಕ್ಕಂಗೆ ಕಜ್ಜಾಯ ಅಂತ ಹೇಳ್ತಾರಲ್ಲ, ಆ ರೀತಿ.
ಯಾಕಂದ್ರೆ ಜನ ಚೇಂಜ್ ಕೇಳ್ತಾ ಇದಾರಲ್ಲ ಸರ್.
ಆ್ಯಂಡ್ ಈ digitech wireless microphone ಏನಿದೆ, ಇದನ್ನು DSLR ಮತ್ತು ಸ್ಮಾರ್ಟ್ಫೋನಿಗೂ ಕೂಡ ಯೂಸ್ ಮಾಡ್ಬೋದು ಅಂತ ತಿಳಿಸ್ಕೊಟ್ಟಿದ್ದಾರೆ. ಅದೇ ರೀತಿ ಇದರ ಸ್ಪೆಸಿಫಿಕೇಷನ್ ಕೂಡ ಕೊಟ್ಟಿದ್ದಾರೆ ಈ ಟ್ರಾನ್ಸ್ಮಿಟರ್ದು. ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ 12 ಸ್ಪೆಸಿಫಿಕೇಷನ್ ಕೊಟ್ಟಿದ್ದಾರೆ. ಬ್ಯಾಟ್ರಿ ಲೈಫ್ ಇರ್ಬೋದು, ಚಾರ್ಜಿಂಗ್ ಟೈಮು ಪ್ರತಿಯೊಂದು ಕೂಡ ತಿಳಿಸ್ಕೊಟ್ಟಿದ್ದಾರೆ. ಅದೇ ರೀತಿ ಎಷ್ಟು ಹವರ್ ಇದನ್ನ ಚಾರ್ಜ್ ಮಾಡಬೇಕು, ಕೆಪಾಸಿಟಿ ಎಷ್ಟಿದೆ, ಬ್ಯಾಟ್ರಿ ಕೆಪಾಸಿಟಿ ಎಷ್ಟಿದೆ, ಪ್ರತಿಯೊಂದು ಕೂಡ ಇದ್ರಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ನೋಡ್ತಾ ಇರ್ಬೋದು, ಇಲ್ಲಿ ಕಾಣಿಸ್ತಾ ಇದೆ. 2.5 ಅವರ್ಸು ಚಾರ್ಜಿಂಗ್ ಮಾಡಬೇಕು ಅಂತ ಕೊಟ್ಟಿದ್ದಾರೆ. ಆ್ಯಂಡ್ MRP ಕೂಡ ಇದೆ ಇದರಲ್ಲಿ. ತುಂಬ ಚೆನ್ನಾಗಿದೆ. ಆ್ಯಂಡ್ ಒಳಗಡೆ ಓಪನ್ ಮಾಡಿದರೆ ಬರ್ತಾ ಇಲ್ಲ, ಬರ್ತಾ ಇಲ್ಲ. ಒಳ್ಳೆ ಚೆನ್ನಾಗಿ ಪ್ಯಾಕಿಂಗ್ ಮಾಡಿದ್ದಾರೆ. ಎಸ್, ಒಳಗಡೆ ನೋಡಿದರೆ ಈ ಥರ ಇದೆ. ತೋರಿಸ್ತೀನಿ ಆಮೇಲೆ ಏನಿದೆ ಅಂತ. ಈ ಥರ ಒಂದು ಬಾಕ್ಸ್ ಕೊಟ್ಟಿದ್ದಾರೆ. ಬಾಕ್ಸ್ ಒಳಗಡೆ ತುಂಬ ಸೇಫ್ಟಿ ಆಗಿ ಪ್ರತಿಯೊಂದು ಕೂಡ ಪ್ಯಾಕ್ ಮಾಡಿರ್ತಾರೆ. ಆ್ಯಂಡ್ ಯೂಸರ್ ಮ್ಯಾನ್ಯುವಲ್ ಕೂಡ ಕೊಟ್ಟಿದ್ದಾರೆ, ಯಾವ ಥರ ಇದನ್ನು ಯೂಸ್ ಮಾಡಬೇಕು ಅಂತೇಳ್ಬಿಟ್ಟು. ಆ್ಯಂಡ್ ಪ್ರಾಡಕ್ಟ್ ಡಿಸ್ಕ್ರಿಪ್ಷನ್ನ ಪ್ರತಿಯೊಂದು ತಿಳಿಸ್ಕೊಟ್ಟಿದ್ದಾರೆ. ಈ ಪ್ರಾಡಕ್ಟ್ನ ಯಾವ ಥರ ಯೂಸ್ ಮಾಡಬೇಕು, ಯಾವ ಥರ ಕನೆಕ್ಟ್ ಮಾಡಬೇಕು, ಫೋನಿಗೆ ಆಗಿರ್ಬೋದು ಅಥವಾ ಕ್ಯಾಮ್ರಕ್ಕಾಗಿರ್ಬೋದು, ಪ್ರತಿಯೊಂದು ಕೂಡ ಈ ಒಂದು ಯೂಸರ್ ಮ್ಯಾನ್ಯುವಲಲ್ಲಿ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದಾರೆ. ಅದೇ ರೀತಿ ಎಸ್, ಇಲ್ಲಿ ಏನು ನೋಡ್ತಾ ಇದ್ದೀವಿ, ಇದೇನೆ box, main wireless microphone box. ಇದು ಸೈಡಲ್ಲಿರಲಿ, ಆಮೇಲೆ ತೋರಿಸ್ತೀನಿ ಅದ್ರೊಳಗಡೆ ಯಾವ ಥರ ಇದೆ ಅಂತ. ಆ್ಯಂಡ್ ಇದರೊಳಗಡೆ ಏನು ನೋಡ್ತಾ ಇದ್ದೀವಿ, ಈ ಥರ ಒಂದು ಚಾರ್ಜಿಂಗ್ ಕೇಬಲ್ಲು ಆ್ಯಂಡ್ ಇದು ಕ್ಯಾಮ್ರಕ್ಕೆ ಕನೆಕ್ಟ್ ಮಾಡೋ ಅಂಥ ಅಡಾಪ್ಟರ್ಸ್ನೆಲ್ಲ ಕೊಟ್ಟಿದ್ದಾರೆ. ಆ್ಯಂಡ್ ಇದರಲ್ಲಿ C to C ಮತ್ತು ಸಿಯಿಂದ OTG ಕೇಬಲ್ಗಳು ಕೊಟ್ಟಿದ್ದಾರೆ. ಅಂದರೆ ಈ ಥರ ಕನೆಕ್ಟರ್ಗಳು ಕೊಟ್ಟಿದ್ದಾರೆ, OTG ಕನೆಕ್ಟರ್ಗಳು ಐಫೋನಿಗೆ ಮತ್ತು ಆ್ಯಂಡ್ರಾಯ್ಡಿಗೆ ಆಗುವಂಥ C to C ಕೊಟ್ಟಿದ್ದಾರೆ. ಇದು ಐಫೋನಿಂದ ಆ್ಯಂಡ್ರಾಯ್ಡು ಏನು ಸಿ ಬರುತ್ತೆ ಅದಕ್ಕೆ, ಇದು C to C Android ಫೋನಿಂದ ಇದಕ್ಕೆ ಕನೆಕ್ಟ್ ಮಾಡೋ ಅಂಥದ್ದು. ಎಸ್, ಈ ಬಾಕ್ಸ್ ಒಳಗಡೆ ಓಪನ್ ಮಾಡಿದರೆ ಸೇಮ್ ನಾವು ಯಾವ ಥರ ಒಂದು ಸಾಂಗ್ ಕೇಳೋಕ್ಕೆಲ್ಲ ಯೂಸ್ ಮಾಡ್ತೀವಲ್ಲ ಪ್ರೆಸೆಂಟು ಇಯರ್ಬಡ್ಸು, ಆ ಥರ ಕಾಣುತ್ತೆ ನೋಡಿದರೆ ಸಡನ್ಲಿ. ಬಟ್ ಓಪನ್ ಮಾಡಿದರೆ ಈ ಥರ ವೈರ್ಲೆಸ್ ಮೈಕ್ರೋಫೋನ್ಗಳು ಕೊಟ್ಟಿದ್ದಾರೆ. ಎಸ್, ಇಲ್ಲಿ ಕಾಣ್ತಾ ಇದೆ ಬ್ಲೂ ಲೈಟ್ ಬ್ಲಿಂಕ್ ಆಗ್ತಾ ಇದೆ LED 1ನಲ್ಲಿ. ಎಸ್, ಇದನ್ನು ಓಪನ್ ಮಾಡಿದರೆ ಅದು ಆಟೋಮೆಟಿಕ್ಲಿ ಕನೆಕ್ಟ್ ಆಗುತ್ತೆ. ಎಸ್, ನೋಡ್ತಾ ಇದ್ದೀರಾ, ಕನೆಕ್ಟ್ ಆಗಿದೆ. LED 1 blue colour ಒತ್ತಿದೆಯಲ್ಲ, ಇದರಲ್ಲೂ ಕೂಡ ರೆಡ್ಡು ಮತ್ತು ಬ್ಲೂ ಒತ್ತಿದೆ. ಈ ರೆಡ್ ಕಲರ್ ಏನಿದೆ ಅದು ನಾಯ್ಸ್ ರಿಡಕ್ಷನ್, ಅಂದರೆ ಅದು ಕ್ಯಾನ್ಸಲ್ ಮಾಡುತ್ತೆ. ಒಂದು ಕ್ಲಿಕ್ ಮಾಡಿದರೆ, ಈ ಒಂದು ಬಟನನ್ನು ಒಂದು ಸತಿ ಕ್ಲಿಕ್ ಮಾಡಿದರೆ ಅದು ಆಫ್ ಆಗುತ್ತೆ. ಅದು ಆಫ್ ಆಯಿತು ಅಂತಂದರೆ ನಾಯ್ಸ್ ಕ್ಯಾನ್ಸಲೇಷನ್ ಆಫ್ ಆಗಿರುತ್ತೆ. ಅದನ್ನು ಇನ್ನೊಂದು ಸತಿ ಆನ್ ಮಾಡಿದರೆ ನಾಯ್ಸ್ ಕ್ಯಾನ್ಸಲೇಷನ್ ಆನ್ ಆಗಿರುತ್ತೆ. ಅಂದರೆ ಬ್ಯಾಕ್ಗ್ರೌಂಡ್ ನಾಯ್ಸ್ ಆಗ್ತಾ ಇರುತ್ತಲ್ಲ, ಆ ಸೌಂಡನ್ನು ಅದು ಅವಾಯ್ಡ್ ಮಾಡುತ್ತೆ ಅಂತ ಹೇಳ್ಬಿಟ್ಟು ಕೊಟ್ಟಿದ್ದಾರೆ. ಈ ಫ್ಯೂಚರ್ಸ್ ಇದೆ. ಇದರಲ್ಲಿ ಇನ್ನೂ ಒಂದು ಎರಡು ಫ್ಯೂಚರ್ಸ್ ಇದೆ, ತುಂಬ ಚೆನ್ನಾಗಿದೆ ಫ್ಯೂಚರ್ಸು. ಒಂದು ಕನೆಕ್ಟ್ ಆಗುತ್ತೆ, ಇದನ್ನು ತೊಗೊಂಡ್ರೆ ಎರಡನ್ನೂ ಕೂಡ ಇದು ಕನೆಕ್ಟ್ ಆಗಿದೆ, ಇದು ಕನೆಕ್ಟ್ ಆಗಿದೆ. ಈ ಥರ ಒಂದು ಚಾರ್ಜಿಂಗ್ ಕೇಸ್ ಕೊಟ್ಟಿದ್ದಾರೆ. ಇದರೊಳಗೆ ಹಾಕಿದರೆ ಆಟೋಮೆಟಿಕ್ಲಿ ಅದು ಚಾರ್ಜ್ ಆಗ್ತಾ ಇರುತ್ತೆ. ಆ್ಯಂಡ್ ಇದನ್ನು ಯಾವ ಥರ ಕನೆಕ್ಟ್ ಮಾಡೋದು ಅಂತಂದರೆ ಫೋನ್ಗಳಿಗೆ ಈ ಸಿ ಪಿನ್ ಏನಿದೆ, ಇದು OTGದು, ಇದನ್ನು ಇದಕ್ಕೆ ಕನೆಕ್ಟ್ ಮಾಡಿಬಿಟ್ಟು ಇದನ್ನು ಸೀದಾ ಅಂದರೆ ಫೋನಿಗೆ ಕನೆಕ್ಟ್ ಮಾಡೋದಷ್ಟೇ, ಅದು ಆಟೋಮೆಟಿಕ್ ಕನೆಕ್ಟ್ ಆಗುತ್ತೆ. ಇದನ್ನು ನಾವು ಶರ್ಟ್ಗೆ ಹಾಕೋಬೋದು. ಇದನ್ನು ಮ್ಯಾಗ್ನೆಟಿಕ್ ಟೈಪ್ ಕೂಡ ಕೊಟ್ಟಿದ್ದಾರೆ, ಈ ಥರ ಕ್ಲಿಪ್ ಕೂಡ ಕೊಟ್ಟಿದ್ದಾರೆ. ಆ್ಯಕ್ಚುಲಿ ಈ ಥರನೂ ಕೂಡ ಯೂಸ್ ಮಾಡ್ಬೋದು. ಆ್ಯಂಡ್ ಈ ಥರ ಮ್ಯಾಗ್ನೆಟಿಕ್ ಆಗಿ ಕೂಡ ಇದನ್ನು ಯೂಸ್ ಮಾಡ್ಬೋದು. ತುಂಬ ಚೆನ್ನಾಗಿದೆ ನೋಡಿ, ಈ ಥರನೂ ಕೂಡ ಯೂಸ್ ಮಾಡ್ಬೋದು. ಆ್ಯಂಡ್ ಬ್ಯಾಡ್ವಾದ ಟೈಮಲ್ಲಿ ಆರಾಮ್ಸೆ ಚಾರ್ಜ್ ಹಾಕ್ಬೋದು, ಸಿಂಪಲ್ಲಾಗಿ ಇಷ್ಟೇ. ಇದು C to C ಕೊಟ್ಟಿದ್ದಾರೆ. ಇದನ್ನು ಕೂಡ ಬೇಕಾದಾಗ ಯೂಸ್ ಮಾಡ್ಕೋಬೋದು. ಬ್ಯಾಡವಾದ ಟೈಮಲ್ಲಿ ಚಾರ್ಜ್ ಹಾಕಿದರೆ ಚಾರ್ಜ್ ಆಗ್ತಾ ಇರುತ್ತೆ. ಅಷ್ಟು ನಿಮಗೆ ತೋರಿಸ್ತಾ ಇದೆ. ಇಲ್ಲಿ ಚಾರ್ಜಿಂಗ್ ಇಂಡಿಕೇಟರ್ನು ಕೂಡ ಕೊಟ್ಟಿದ್ದಾರೆ. 80% ಚಾರ್ಜ್ ಇದೆ ಅಂತ ತೋರಿಸ್ತಾ ಇದೆ. ಎಸ್, ವೀಡಿಯೋ ಮಾಡೋರಿಗೆ ತುಂಬ ಯೂಸ್ಫುಲ್ಲು. ಏನು ನಾವು ಪಬ್ಲಿಕ್ ಪ್ಲೇಸ್ಗಳಲ್ಲಿ ವೀಡಿಯೋ ಮಾಡ್ತೀವಿ, ಅಲ್ಲಿ ತುಂಬ ನಾಯ್ಸ್ ಆಗ್ತಾ ಇರುತ್ತೆ, ಗೊತ್ತಿರುತ್ತೆ ಎಲ್ರಿಗೂ ಕೂಡ. ಆ ಒಂದು ನಾಯ್ಸ್ ಕ್ಯಾನ್ಸಲೇಷನ್ ಆಗಿರ್ಬೋದು, ಮತ್ತು ಏನು ಕೂಡ ಬ್ಯಾಕ್ಗ್ರೌಂಡ್ ವಾಯ್ಸು ಕೇಳಿಸ್ದೇ ಇರ್ಬೋದು. ಆ ಥರ ಇರಬೇಕು ಅಂತಂದರೆ ಈ ಥರ ಒಂದು microphone ತೊಗೊಳ್ಳಿ, ತುಂಬ ಚೆನ್ನಾಗಿದೆ. ನನ್ನ ಫ್ರೆಂಡು ಸಜೆಸ್ಟ್ ಮಾಡಿದ್ದು, ಇದು ಚೆನ್ನಾಗಿರುತ್ತೆ ನೋಡಿ ತೊಗೊಳ್ಳೋ ಅಂತೇಳಿ. ಅವನು use ಮಾಡ್ತಾ ಇದ್ದಾನೆ. ಹಾಗಾಗಿ ಈ ಮಾಡಲ್ microphone ತೊಗೊಳ್ಳಿ. ತುಂಬ ಅಂದರೆ ಏನು ಕಾಸ್ಟ್ಲಿ ಏನಿಲ್ಲ, ತುಂಬ ಕಡಿಮೆ ಇದೆ, ತುಂಬ ಚೆನ್ನಾಗಿದೆ. ಮಾಡಲ್ ನಂಬರು ನೋಡ್ಕೊಳ್ಳಿ. microphone digitechಲ್ಲಿ ತುಂಬ ಹಲವಾರು microphone ಸಿಗುತ್ತೆ, ಬಟ್ ಇದರಲ್ಲಿ ಮಾಡಲ್ ಇದೇನೆ, ಮಾಡಲ್ ನಂಬರ್ ಹಾಕಿದಾರಲ್ಲ DWM108, ಈ ಒಂದು ಮಾಡಲ್ ನಂಬರ್ ಏನಿದೆ ಇದನ್ನು ತಗೊಳ್ಳಿ, ತುಂಬ ಚೆನ್ನಾಗಿದೆ. ಅದು digitech ಕೂಡ ಒಳ್ಳೆ ಬ್ರ್ಯಾಂಡೆಡ್ ಕಂಪ್ನಿ ಅಂತಲೇ ಹೇಳ್ಬೋದು, ತುಂಬ ಚೆನ್ನಾಗಿದೆ. ಎಸ್, ನೋಡಿದ್ರಲ್ಲ, ಈ ರೀತಿಯಾದ ಪ್ರಾಡಕ್ಟ್ಸು ಒಳಗಡೆ ಇರುತ್ತೆ, ಪ್ರತಿಯೊಂದು ಕೂಡ ಈ ಥರ ಇರುತ್ತೆ ಪ್ರತಿಯೊಂದು ಕೂಡ. ಯಾರಿಗಾದ್ರೂ ಬೇಕು ಅಂತಂದರೆ ಕಮೆಂಟ್ ಮಾಡಿ, ಲಿಂಕ್ನ ಶೇರ್ ಮಾಡ್ತೀನಿ. ಆ್ಯಂಡ್ ಈ ಒಂದು ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ನೆಕ್ಸ್ಟ್ ಒಂದು ಇಂಟ್ರೆಸ್ಟಿಂಗ್ ಆದ ವೀಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಗಾಯ್ಸ್.
ಹೋಗು, ನಿನಗೆ ಬ್ರೈಟ್ ಫ್ಯೂಚರ್ ಇದೆ.
ತಮ್ಮ ಆಶೀರ್ವಾದ ಇರಲಿ ಸರ್.
ಇರಲಿ, ಹೋಗು.